ಎರಡನೇ ಹಂತದ ಈ ಚುನಾವಣೆಗೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಏನೋ ನಮ್ಮ ದಲಿತರು ಒಂದು ಕಡೆ ಸೇರಿ ಮುಂದೆ ನಮ್ಮ ಸವಾಲುಗಳು ಏನನ್ನೋದ್ರ ಬಗ್ಗೆ ಒಂದು ಚರ್ಚೆ ಇದೆ. ಆ ಚರ್ಚೆಯಲ್ಲಿ ವಿಶೇಷವಾಗಿ ಏನು ಸಂವಿಧಾನಕ್ಕೆ ಬಂದಿರತಕ್ಕಂಥ ಅಪಾಯ ಇದೆಯಲ್ಲ, ಸಂವಿಧಾನಕ್ಕೆ ಬಂದಿರತಕ್ಕಂಥ ಅಪಾಯನ ನಮ್ಮ ಸಮುದಾಯಗಳ ಮಧ್ಯೆ ಚರ್ಚೆ ಮಾಡೋದ್ರ ಮೂಲಕ ಇವತ್ತೇನು ಅಮಿತ್ ಶಾ ಅವರು ನಮ್ಮ ಸರ್ಕಾರ ಬಂದರೆ SC ST ಮತ್ತು OBC ಮೀಸಲಾತಿಯನ್ನು ರದ್ದುಪಡಿಸುವಂತೇಳಿ ಏನು ಘಂಟಾಘೋಷವಾಗಿ ಹೇಳಿದ್ದಾರೆ. ಅದನ್ನು ನಾವು ಚಾಲೆಂಜ್ ಮಾಡೋದ್ರ ಮೂಲಕ ಏನು ನೀವು 400 ನಿರೀಕ್ಷೆ ಮಾಡಿದಿರಿ, ನೀವು 200 ನಿರೀಕ್ಷೆ ಮಾಡಿರಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಈಗಾಗಲೇ ನಿಮ್ಮ ಸುಳ್ಳು ಪ್ರಚಾರವನ್ನು, ನಿಮ್ಮ ಸುಳ್ಳು ಭರವಸೆಯನ್ನು ಜನರ ಮಧ್ಯೆ ನಾವು ಈಗಾಗಲೇ ಒಂದು ವರ್ಷದಿಂದ ತಗೊಂಡೋಗಿದ್ದೀವಿ. ತಗೊಂಡೋಗೋದ್ರ ಮೂಲಕ ಪರಿಶಿಷ್ಟ ಜಾತಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯಗಳು ಮತ್ತು ಪರಿಶಿಷ್ಟ ವರ್ಗದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸಮುದಾಯಗಳು ಒಟ್ಟಾಗಿ ಸೇರಿ ಇವತ್ತು ಈ ರಾಜ್ಯ ಸರ್ಕಾರವನ್ನು 2023ರಲ್ಲಿ ನಾವು ಕಿತ್ತಾಕಿದ್ದೀವಿ. ರಾಜ್ಯದಲ್ಲಿ ಈಗ ಏನು 28 ಕ್ಷೇತ್ರ ಇದ್ದಾವೆ. ಕಳೆದ ಸಾರಿ 25, 26 ಗೆದ್ದಿದ್ರು. ಈ ಸಾರಿ ಅವರನ್ನು ಈ ರಾಜ್ಯದಿಂದನೇ ನಾವು ಏನು ನಾಗ್ಪುರ ಸಂಸ್ಥೆ ಇದೆ, ಅವರ ಆ ಸಂಘ ಪರಿವಾರ, ಆ ನಾಗ್ಪುರಕ್ಕೆ ಅವ್ರನ್ನ ವಾಪಸ್ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಮಾಡೋದ್ರ ಮೂಲಕ ಏನು ಈ ಭಾಗದಲ್ಲಿ ನಮ್ಮ ಮಾನ್ಯ ರಾಧಾಕೃಷ್ಣ ದೊಡ್ಡಮನೆಯವರು ಚುನಾವಣೆಗೆ ನಿಂತಿದ್ದಾರೆ, ಅವ್ರನ್ನ ಜಯಶೀಲರನ್ನಾಗಿ ಮಾಡಲಿಕ್ಕೆ ಸಮಸ್ತ ದಲಿತ ಬಂಧುಗಳು ಪಣ ತೊಟ್ಟು ಕೆಲಸ ಮಾಡಬೇಕು ಅಂತೇಳಿ ಇವತ್ತಿನ ಸಭೆ ಇದೆ. ಈಗ ನಮ್ಮ ದಲಿತ ಸಂಘರ್ಷ ಸಮಿತಿ ಇತಿಹಾಸವನ್ನು ಒಂದು ಸಾರಿ ನೋಡಿದ್ರೆ ಅಥವಾ ದಲಿತ ಚಳವಳಿ ಇತಿಹಾಸ ಒಂದು ಸಾರಿ ನೋಡಿದ್ರೆ 86ರಿಂದ 2023ರ ತನಕ ಇಡೀ ದಲಿತ ಸಂಘರ್ಷ ಸಮಿತಿ ಕಾಂಗ್ರೆಸ್ನ ವಿರೋಧ ಮಾಡ್ಕೊಂಡು ಬಂದಿರತಕ್ಕಂಥ ಇತಿಹಾಸ ಇದೆ. 86ರಿಂದ 1986ರಿಂದ 2023ರ ಚುನಾವಣೆ ತನಕ 23 ಚುನಾವಣೆಯಲ್ಲಿ ನೇರವಾಗಿ ಇಡೀ ರಾಜ್ಯದ ದಲಿತರು ವಿಶೇಷವಾಗಿ ಕಾಂಗ್ರೆಸ್ನ ಬೆಂಬಲಿಸಿ 136 ಸೀಟ್ ಬಂದಿರತಕ್ಕಂಥದ್ದು ಇದು ದಾಖಲೆ. ಮತ್ತು ಇವತ್ತು ಕ್ಯಾಬಿನೆಟಲ್ಲಿ ಏನೀಗ ಸಚಿವರಿದ್ದಾರೆ, ಎಲ್ಲ ಸಮುದಾಯದವರು ಸಚಿವರಿದ್ದಾರೆ. ಇಲ್ಲಿ ಎಡ ಬಲ ಅಥವಾ ಏನು ಲಂಬಾಣಿ ಬೋವೆ ಅಂತ ಏನಿಲ್ಲ, ಎಲ್ಲ ಸಮುದಾಯಗಳಿಗೂ ಅವರ ಸಂಖ್ಯೆಗೆ ಅನುಗುಣವಾಗಿ ಸಾಮಾಜಿಕ ನ್ಯಾಯದ ಪರಿಧಿಯಲ್ಲಿ ಸಚಿವರು ಇದ್ದಾರೆ. ಇಲ್ಲಿ ಯಾವುದೇ ರೀತಿ ಅಸಮಾನತೆ ಇಲ್ಲ. ಆದರೆ BJP ಇದ್ದಾಗ ಈ ಅಸಮಾನತೆ ಇತ್ತು.
BJPನಲ್ಲಿ ಒಲೆಯರ ವಿರುದ್ಧ ಮಾದಿಗನ ಎತ್ಕಟ್ಟೋದು, ಮಾದಿಗರ ವಿರುದ್ಧ ಒಲೆನ ಎತ್ತು ಕಟ್ಟೋದು, ಇವ್ರ ಮಧ್ಯೆ ಲಂಬಾಣಿ ವಡ್ಡರು ಕೂಡ ಎತ್ಕಟ್ಟಿರ್ತಕ್ಕಂಥ ದಾಖಲೆಗಳು ನಮ್ಮಲ್ಲಿದೆ, ತಮ್ಮ ಮಾಹಿತಿ ಇದೆ, ಅದು ಏನು ಮಾಧ್ಯಮದವರಿಗೆ. ಆದರೆ ಇಲ್ಲಿ ಕಾಂಗ್ರೆಸ್ಸು ಈ ಬಾರಿ ಆ ರೀತಿ ಮಾಡಲಿಲ್ಲ. ಎಲ್ಲ ಸಮುದಾಯಗಳು ಒಲೆಯರಿಗೂ ಮಾದಿಗರು ಇಬ್ಬರಿಗೂ ಅವಕಾಶ ಮಾಡಿಕೊಟ್ಟಿದೆ. ಹಂಗಾಗಿ ಏನು ಪ್ರತಿಪಾದಿಸ್ತಾ ಇದೆ. ಮತ್ತು ಇನ್ನು ತಿದ್ದುಪಡಿಗೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ತಿದ್ದುಪಡಿ ಮಾಡಲಿಕ್ಕೆ ಪಾರ್ಲಿಮೆಂಟಿಗೆ ಅವಕಾಶ ಇದೆ, ಅದರಿಂದ ತಿದ್ದುಪಡಿ ಮಾಡಲಿಕ್ಕೆ ಪಾರ್ಲಿಮೆಂಟಲ್ಲಿ ಮಾಡಲಿ, ನಮ್ಮದೇನು ತಕರಾರಿಲ್ಲ. ಆದರೆ BJPನವ್ರು ತಿದ್ದುಪಡಿ ಮಾಡ್ತಾಯಿಲ್ಲ. BJPನ ಮಂತ್ರಿಗಳು, ಕೇಂದ್ರ ಸಚಿವರುಗಳು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, 400 ಬಂದರೆ ನಮಗೆ ಸಂವಿಧಾನವನ್ನು ನಾವು ಬದಲಾಯಿಸ್ತೀವಿ ಅಂತೇಳಿ ನೇರವಾಗಿ ಹೇಳ್ತಾ ಇದ್ದಾರೆ. ಇದನ್ನು ನಾವು ನೋಡಿರ್ತಕ್ಕಂಥ ಮಾಧ್ಯಮದ ಮೂಲಕ ಮತ್ತು ಅಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಏನು ಮಾತಾಡ್ತಾರೆ ಅನ್ನೋದೇ ತಿಳ್ಕೊಂಡಿದ್ದಾರೆ. ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಂವಿಧಾನವನ್ನು ಬದಲಾಯಿಸಲಿಕ್ಕೇ ನಮಗೆ 400 ಸೀಟ್ ಕೊಡಬೇಕಂತೇಳಿ ಅವ್ರು ರಾಜಾರೋಷವಾಗಿ ಹೇಳಿದ್ದಾರೆ. ಅದರಿಂದ ಸಂವಿಧಾನಕ್ಕೆ ಅಪಾಯ ಇದೆ. ಕಾಂಗ್ರೆಸ್ಸಿಂದ ಯಾವತ್ತೂ ಸಂವಿಧಾನಕ್ಕೆ ಅಪಾಯ ಆಗಲಿಲ್ಲ. ಇದು ಇತಿಹಾಸವನ್ನು ನೋಡಿದಾಗ ನಮ್ಗೆ ಗೊತ್ತಾಗ್ತಾಯಿದೆ. ರಾಜೀವ್ ಗಾಂಧಿಯವರು ಸಂವಿಧಾನ ಬದಲಾಯಿಸ್ತೀವಿ ಅನ್ನೋ ಮಾಹಿತಿ ನಮಗೆ ಗೊತ್ತಿಲ್ಲ. ಒಂದು ವೇಳೆ ಅಂಥ ಪರಿಸ್ಥಿತಿ ಏನಾದರೂ ರಾಜೀವ್ ಗಾಂಧಿ ಅವರು ಮಾಡಿದರೆ ಬಹುಶಃ ಆವತ್ತಿನ ಕಾಲಘಟ್ಟದಲ್ಲಿ ಇಡೀ ದೇಶ ದಂಗೆ ಏಳ್ತಾ ಇತ್ತು, 100% ದಂಗೆ ಏಳ್ತಾ ಇತ್ತು. ಇವತ್ತು ಅಂಥ ಪ್ರಯತ್ನಗಳು ವಾಜಪೇಯಿ ಗೌರ್ಮೆಂಟಲ್ಲಿ ಮಾಡಿತ್ತು. ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ಏನು ವಾಜಪೇಯಿ ಅವರು ಸಂವಿಧಾನ ಪರಾಮರ್ಶೆ ಮಾಡ್ತೇನೆ ಅಂತ ಒಂದು ವರ್ಡ್ ಹೇಳಿದ್ರಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ಇಡೀ ದಲಿತರು ಸಂವಿಧಾನ ಉಳಿಸ್ಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ನಾವು ಕೂಡ ಹೋರಾಟ ಮಾಡಿದ್ದೀವಿ. ಅದರಿಂದ ಅವರು ವಾಪಸ್ ತಗೊಂಡಿರ್ತಕ್ಕಂಥ ಇತಿಹಾಸನೂ ನಾವು ನೋಡಿದ್ದೀವಿ. ಈಗ BJPನವರು ಸಂವಿಧಾನ ಬದಲಾಯಿಸುವಂತ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆವತ್ತು ಸಂವಿಧಾನ ಬದಲಾಯಿಸ್ತಕ್ಕಂಥ ಸನ್ನಿವೇಶಕ್ಕೂ ಇವತ್ತು ಬದಲಾಯಿಸ್ತಕ್ಕಂಥ ಸಂವಿಧಾನಕ್ಕೂ ವ್ಯತ್ಯಾಸ ಏನಂತ ಹೇಳಿದರೆ, ಇವತ್ತು ಸಂವಿಧಾನ ಬದಲಾಯಿಸಲಿಕ್ಕೆ ಬನಾರಸ್ ವಿಶ್ವವಿದ್ಯಾನಿಲಯ, ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಈಗಾಗಲೇ ಏನು ಸಂಘ ಪರಿವಾರದವರು ಏನು ಈ ನಮ್ಮ ಏನು ಸಾಧು ಸಂತರಂತಾರಲ್ಲ, ಅವ್ರ ಮೂಲಕ ಒಂದು ಸಂವಿಧಾನವನ್ನು ರೆಡಿ ಮಾಡೋದ್ರ ಮೂಲಕ ಮನುವಾದವನ್ನು ಹೇರ್ತಕ್ಕಂಥ ವರ್ಣ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಮತ್ತು ಇನ್ನಷ್ಟು ಗಟ್ಟಿ ಮಾಡ್ತಕ್ಕಂಥ ವ್ಯವಸ್ಥೆ ಕಳೆದ 10 ವರ್ಷಗಳಿಂದ ನಡೀತಾ ಇದೆ. ಮತ್ತು ಈ ನಾವು ಸಣ್ಣ ಮಕ್ಕಳಿದ್ದಾಗ ನೋಡ್ತಾ ಇದ್ದೀವಿ, ಮಾಯಲ್ ಮಾರಾಟ ಅಂತೇಳಿ ಮ್ಯಾಜಿಕ್ ಮಾಡ್ತಾಯಿದ್ರಲ್ಲ, ಆ ಥರ ಮಾತಿನ ಮೋಡಿ ಮಾಡೋದ್ರ ಮೂಲಕ ಈ ನಾವು ಆದಿ ಬೀದಿನಲ್ಲಿ ನೋಡ್ತಾ ಇದ್ವಲ್ಲ, ಯಾವಾಡಿಸ್ತಾ ಇದ್ರಲ್ಲ, ಪುಂಗಿ ಊದ್ಕೊಂಡಿದ್ರಲ್ಲ, ಹಂಗೆ ಪುಂಗಿ ಊದ್ಕೊಂಡು ಆವಾಡಿಗೆ ಥರ ಆಟ ಆಡಿಕೊಂಡು ಕಳೆದ 10 ವರ್ಷಗಳಿಂದ SC ST OBCಗೆಲ್ಲ ಇಡೀ ಬಹುಜನ ಸಮಾಜಕ್ಕೇ ಬಹುಸಂಖ್ಯಾತರಿಗೇ ದೊಡ್ಡ ವಂಚನೆ, ಮೋಸ ಈ ನರೇಂದ್ರ ಮೋದಿ ಮತ್ತು BJPಯವರು ಮಾಡಿದ್ದಾರೆ. ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ. ಖಂಡಿತವಾಗಲೂ ನಾವು ಈ ಒಂದು ಸಂವಿಧಾನ ಬದಲಾಯಿಸ್ತು ಅಂತ ಹೇಳ್ತಕ್ಕಂಥ ಪಕ್ಷನ ತಿರಸ್ಕಾರ ಮಾಡೋದ್ರ ಮೂಲಕ ನಾವು ಕಾಂಗ್ರೆಸ್ನ ಗೆಲ್ಲಿಸಬೇಕಾಗಿದೆ. ಈಗ ಗ್ರಾಮಾಂತರ, ಗ್ರಾಮೀಣ ಗುಲ್ಬರ್ಗ ಗ್ರಾಮಾಂತರಕ್ಕೆ ಸಂಬಂಧಪಟ್ಟಾಗೆ ಏನು ಅಲ್ಲಿ ವಿಜಯಕುಮಾರ್ ಕೊಡಬೇಕಂತ ಏನು ಮಾತಿದೆ, ಆ ಮಾತಿಗೆ ನಾವೆಲ್ಲ ದನಿಗೂಡಿಸಿದ್ದೀವಿ. ದನಿಗೂಡಿಸೋದ್ರ ಮೂಲಕ ನಾವು ಇಲ್ಲಿ ಆಗಿರ್ತಕ್ಕಂಥ ಇದನ್ನು ಸರಿಪಡಿಸ್ಬೇಕಂತೇಳಿ ನಾವೆಲ್ಲ ಕೂಡ ಪ್ರಯತ್ನ ಮಾಡಿದ್ವಿ. ನರೇಂದ್ರ ಸ್ವಾಮಿ ಅವರಿಂದ ಹಿಡ್ಕೊಂಡು HP Sudam Das ಅವರಿಂದ ಹಿಡ್ಕೊಂಡು ನಾವೆಲ್ಲ ಕೂಡ ಅದನ್ನು ಪ್ರಯತ್ನ ಮಾಡಿದ್ವಿ. ಆದರೆ ಹೈಕಮಾಂಡಲ್ಲಿ ಜಾತಿ ಸಮೀಕರಣ ಮಾಡೋ ಕಾರಣದಿಂದ, ಯಾಕಂದರೆ ಚುನಾವಣೆಯಲ್ಲಿ ಜಾತಿ ಸಮೀಕರಣ ಮಾಡಬೇಕಾಗಿದೆ ಮತ್ತು ಎಲ್ಲ ಸಮುದಾಯಗಳಿಗೂ ಅವಕಾಶ ಮಾಡಿಕೊಡ್ಬೇಕಾಗಿರೋದ್ರಿಂದ ಆ ಒಂದು ಸಮೀಕರಣ ಕಾರಣದಿಂದ ಅಲ್ಲಿ ಅವರು ಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸಿರ್ತಕ್ಕಂಥದ್ದು. ಮತ್ತು ಅಲ್ಲಿ ಆಲ್ಟರ್ನೇಟಿವ್ ನಾನು ಹೇಳ್ತೀನಿ ಅಂದರೆ, ನಾವು ದಲಿತ ಲೀಡರಾಗಿ ಎರಡು ಸಮುದಾಯಗಳನ್ನು ಪ್ರತಿನಿಧಿಸ್ತಕ್ಕಂಥವನು ನಾನೇನು ಹೇಳ್ತೀನಿ ಅಂದರೆ, ಆಲ್ಟರ್ನೇಟಿವ್ ಲೀಡರ್ಶಿಪ್ಪು ಆ ಗ್ರಾಮೀಣ ಪ್ರದೇಶದಲ್ಲಿ ಬರಬೇಕಾಗಿತ್ತು. ಬಂದಿದ್ದರೆ ಬಹುಶಃ ಶ್ಯಾಮ್ ನಾಟೇಕರ್ ಅಂತವ್ರಿಗೆ ಅಥವಾ ಇನ್ನೂ ಯಾರಿದ್ರು ಅವ್ರಿಗೆ ಅವಕಾಶ ಸಿಗ್ತಾಯಿತ್ತು. ಬಟ್ ಅಲ್ಲಿ ಆಲ್ಟರ್ನೇಟಿವ್ ಲೀಡರ್ಶಿಪ್ಪು ಆಗಲಿಲ್ಲ. ಅದ್ರ ಬಗ್ಗೆ ಈಗಾಗಲೇ ನಾವು ಚರ್ಚೆ ಮಾಡ್ತಾಯಿದ್ವಿ. ಕಾಂಗ್ರೆಸ್ ಪಕ್ಷದ ಒಳಗಡೆ ನಾವು ಈಗಾಗಲೇ ದಲಿತ ಸಂಘರ್ಷ ಸಮಿತಿಯಿಂದ ಮತ್ತು ದಲಿತ ಚಳುವಳಿಯಿಂದ ಈಗಾಗಲೇ ನಾವು ಸಾಕಷ್ಟು ಮನವಿಯನ್ನು ಮಾಡಿದ್ದೇವೆ. ಈಗಾಗಲೇ ಇವತ್ತಿನ ಚುನಾವಣೆ, ಲೋಕಸಭೆ ಚುನಾವಣೆಗೆ ಏನಾದರೂ ನೀವು ಗಮನಿಸೋದಾದರೆ, ಇವತ್ತು ಇಲ್ಲಿ ಖರ್ಗೆ ಸಾಹೇಬರು, ದೊಡ್ಡ ಖರ್ಗೆ ಸಾಹೇಬರು ಇಲ್ಲಿ ಮಾದಿರಿಗೆ ಟಿಕೆಟ್ ತಪ್ಪಿಸಿ ಲಂಬಾಣಿಗೆ ಕೊಟ್ಟಿದ್ದಾರೆ ಅಂತ ಏನಾದರೂ ಆರೋಪ ಇದ್ದರೆ, ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಾಗೆ, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಆ ಭಾಗದಲ್ಲಿ ಒಲೆರ್ ಟಿಕೆಟ್ ಕೊಡಬೇಕಂತೇಳಿ ಸ್ಥಳೀಯ ಶಾಸಕರುಗಳು ಮತ್ತು ಅಲ್ಲಿರ್ತಕ್ಕಂಥ ನಮ್ಮ ರೈಟ್ ಸಮುದಾಯದವರು ಭಾಳ ಒತ್ತಡ ಹೇರಿದರು. ಖರ್ಗೆ ಸಾಹೇಬ್ರ ಹತ್ರ ಬಂದು ಭಾಳ ಒತ್ತಡ ಹಾಕಿದಾಗ ಖರ್ಗೆ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲ, ನಾನು ಯಾವುದೇ ಕಾರಣದಿಂದ ಅಲ್ಲಿ ಲೆಫ್ಟ್ ಬಿಟ್ಟು ರೈಟ್ ಕೊಡೋಕ್ಕಾಗಲ್ಲ. ಯಾಕಂದರೆ ಗುಲ್ಬರ್ಗದಲ್ಲಿ ಭಾಗದಲ್ಲಿ ಅಲ್ಲೇನೋ ಸ್ವಲ್ಪ ವ್ಯತ್ಯಾಸ ಆಗಿದ್ದರಿಂದ ನನ್ನ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಒಂದು ಕೆಲಸ ಮನುವಾದಿಗಳು ಮಾಡ್ತಾಯಿದ್ದಾರೆ. ಆ ಮನುವಾದಿಗಳು ಮಾಡ್ತಾ ಇರೋದ್ರಿಂದ ನಾನು ಯಾವುದೇ ಕಾರಣದಿಂದ ಅಲ್ಲಿ ಲೆಫ್ಟ್ ಬಿಟ್ಟು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿದೆ. ಅಲ್ಲಿ ಲೆಫ್ಟ್ನವ್ರಿಗೆ, ನಮ್ಮ ಗೌತಮ್ ಅವ್ರಿಗೆ ಟಿಕೆಟ್ ಬರಲಿಕ್ಕೆ ಪ್ರಮುಖ ಕಾರಣಕರ್ತರು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಹಂಗಾಗಿ ಅವರು ಲೆಫ್ಟ್ ರೈಟ್ ಅಂತ ಎಲ್ಲಿದೆ, ಅದು ಲೆಫ್ಟ್ ರೈಟ್ ಅಂತ ಹುಟ್ಟಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ, BJPನಲ್ಲಿರ್ತಕ್ಕಂಥ ಕೆಲವು, ಅದು ವಾದಿರಾಜ ಅಂತ ಒಬ್ಬ ಸಂಘ ಪರಿವಾರದವನಿದ್ದಾನೆ, ಅವನ ಮಾತು ಕೇಳ್ತಕ್ಕಂಥ ಒಂದು ಕೆಲವು ನಮ್ಮಲ್ಲಿರ್ತಕ್ಕಂಥ ಕೆಲವು ತಿಳಿಗೇಡುಗಳು, ಪಾಪ ಅವ್ರಿಗೆ ಚರಿತ್ರೆನೇ ಗೊತ್ತಿಲ್ಲ ಅಂಥವರು ಇದನ್ನು ಗುಲ್ಲೆಬ್ಬಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಖರ್ಗೆ ಸಾಹೇಬರು ಆ ರೀತಿ ಮಾಡಲಿಲ್ಲ ಅಂತೇಳಿ ನಮಗೆ ನಂಬಿಕೆ ಇದೆ. ಅಲ್ಲಿ ನಮ್ಮ ಏನು ರಾಜಕಾರಣ ಅಂತ ವಿಚಾರ ಬಂದಾಗ ಜಿ ರಾಮಕೃಷ್ಣ ಅವರು BJPಯಲ್ಲಿದ್ದರು. BJPಯಲ್ಲಿದ್ದಂಥ ಜಿ ರಾಮಕೃಷ್ಣ ಅವ್ರನ್ನ ಮತ್ತೆ ಕಾಂಗ್ರೆಸ್ ಕರ್ಕೊಂಬಂದು ಕಾಂಗ್ರೆಸ್ ಪಕ್ಷದೊಳಗಡೆ ಟಿಕೆಟ್ ಕೊಡಿಸೋದ್ರ ಮೂಲಕ ಗ್ರಾಮೀಣ ಕ್ಷೇತ್ರದಲ್ಲಿ ಗೆಲ್ಲಿಸಿರ್ತಕ್ಕಂಥದ್ದು ಅದು ಇತಿಹಾಸ ಇದೆ. ಇದು ನಾವು ನೋಡಿರ್ತಕ್ಕಂಥ ಚರಿತ್ರೆ. ಆಮೇಲೆ ಅವರು ಬಂದಿರತಕ್ಕಂಥದ್ದು MLC ಮಾಡಿರ್ತಕ್ಕಂಥದ್ದು ನೋಡಿದ್ವಿ. ಆಮೇಲೆ 2019ರಲ್ಲಿ KB Shanappa ಅವರು ಏನು BJPಯಲ್ಲಿದ್ದರು, ಅವ್ರನ್ನ ಕರ್ಕೊಂಬಂದು ಇದೇ ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ಇಲ್ಲಿ ಬಂದು KB Shanappa ಅವ್ರನ್ನ ಕರ್ಕೊಂಬಂದು ಅವರು ಸುಮಾರು ಒಂದು 8-10 ಸಾವಿರ ಜನ ಮಾದಿಗ ಸಮುದಾಯದವರು ನಮ್ಮ ಇದೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾವೇಶ ಮಾಡೋದ್ರ ಮೂಲಕ ಇಡೀ ಮಾದಿಗ ಸಮುದಾಯ ನಿಮ್ಮ ಜೊತೆಯಲ್ಲಿದ್ದು ಅಂತೇಳಿ ಅವರು ಮಾತು ಕೊಡೋದ್ರ ಮೂಲಕ ಮಾತಾಡಿದ್ದಾರೆ. KB Shanappa ಅವರು ಇಲ್ಲಿ ಗಂಟೆ ಇದ್ದಿದ್ರೆ ಬಹುಶಃ ಗ್ರಾಮೀಣದಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಕಿ ಅವರೇ ಗೆಲ್ತಾಯಿದ್ರು. ಆದರೆ ದುರಂತ ಏನಂದರೆ KB Shanappa ಅಂತ ಹೋರಾಟಗಾರರು ಕಳ್ಕೊಂಡಿದ್ದರಿಂದ ಆ ಮಟ್ಟದಲ್ಲಿ ಕ್ವಾಲಿಟಿ ಲೀಡರ್ಶಿಪ್ ಇರಲಿಲ್ಲ. ಯಾಕೆಂದರೆ ಜಿ ರಾಮಕೃಷ್ಣ ಅವರು ಕೂಡ ಖರ್ಗೆ ಸಾಹೇಬ್ರು ಏನಿದ್ದಾರೆ ಅಷ್ಟೇ ಸಮಕಾಲೀನರು, ಅವರು ಕೂಡ ಪಾತ್ರ ಇದೆ. ಬರೀ ಖರ್ಗೆ ಅವ್ರದ್ದು ಒಬ್ಬರದೇ ಇರಲ್ಲ, ಎರಡು ಸಮುದಾಯಗಳು ಒಟ್ಟಿಗೆ ಕೂತ್ಕೊಂಡು ಮಾತುಕತೆ ಮಾಡೋದ್ರ ಮೂಲಕ ಅದು ಬಗೆಹರಿಸ್ತಕ್ಕಂಥದ್ದು. ಅದನ್ನು ಬಿಟ್ಟು ಬೇರೆ ಬೇರೆ ಊಹಾಪೋಹನಲ್ಲಿ ಮಾತಾಡೋದು ಅದು ಮನುವಾದಿಗಳ ಮನಸ್ಥಿತಿ. ಅದು ಅವ್ರಿಗೆ ಏನು ಅನುಮಾನ ಇದೆ, ಅನುಮಾನನ ಬಗೆಹರಿಸಲಿಕ್ಕೇ ಇವತ್ತಿನ ಸಭೆ ನಡೀತಾ ಇರೋದು. ಇವತ್ತಿನ ಸಭೆ ಅನುಮಾನ ಇದೆ, ಏನು ಅನುಮಾನ ಇದೆ, ಅವ್ರು ಬಿಡ್ತಾ ಇಲ್ಲ, ಅವ್ರು ಕೊಡ್ತಾ ಇಲ್ಲ ಅಂತೇಳಿ ಈಗಾಗಲೇ ನಾವು ಹೇಳಿದ್ದೀವಿ. ಸ್ಥಳೀಯ ಚುನಾವಣೆ ನಡೀತಾ ಇದೆ. ಈ ಸ್ಥಳೀಯ ಸಂಸ್ಥೆಗಳು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಆಯಾಯ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಟಿಕೆಟ್ ಹಂಚಿಕೆ ಆಗಬೇಕು ಅಂತೇಳಿ ನಮ್ಮ ಒತ್ತಾಯ ಕೂಡ ಇದೆ. ಈ ಸಂದರ್ಭದಲ್ಲಿ ಖರ್ಗೆ ಸಾಹೇಬ್ರಿಗೂ ಇದೆ, DK ಶಿವಕುಮಾರ್ಗೂ ಇದೆ, ರಾಹುಲ್ ಗಾಂಧಿ ಅವ್ರಿಗಿದೆ, ಮತ್ತು ನಮ್ಮ ಸಿದ್ದರಾಮಯ್ಯನವ್ರಿಗೂ ಹೇಳ್ತಾ ಇದ್ದೀವಿ. ಸ್ಥಳೀಯ ಏನು ಚುನಾವಣೆ ಬಂದಾಗ ಆಯಾ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನಲ್ಲಿ, ಮುನ್ಸಿಪಾಲಲ್ಲಿ, ಕಾರ್ಪೊರೇಷನಲ್ಲಿ ಟಿಕೆಟ್ ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ಅದು ಬಹುಸಂಖ್ಯಾತ ಕಾಂಗ್ರೆಸ್ಸು ಇಷ್ಟು ವರ್ಷ ಕಳ್ಕೊಂಡಿತ್ತಲ್ಲ, ಅದು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ಚುನಾವಣೆಯಲ್ಲಿ ನಮಗೆ ನಮ್ಮ ಸಮುದಾಯದ ಹಿತ ಎಷ್ಟು ಮುಖ್ಯನೋ ಅದಕ್ಕಿಂತ ಬಹಳ ಮುಖ್ಯ ಜರೂರು ಅಂದರೆ ಸಂವಿಧಾನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಇದೆ. ಸಂವಿಧಾನ ಉಳಿದ್ರೇ ನಮ್ಮ ಸಮುದಾಯದ ಹಿತ ಇರ್ತದೆ. ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹಿತ ಎಲ್ಲಿರುತ್ತೆ? ಖಂಡಿತ ಸಂವಿಧಾನಕ್ಕೆ ಅಪಾಯ ಇದೆ. ಈ ಅಪಾಯ ಇರೋದ್ರಿಂದ, ಈ ಅಪಾಯದಿಂದ ಹೊರಗಡೆ ಬರಬೇಕಾಗಿರೋದ್ರಿಂದ ನಮ್ಮೆರಡೂ ಸಮುದಾಯಗಳು ನಾವು ಒಟ್ಟಿಗೆ ಸೇರಿ ಚರ್ಚೆ ಮಾಡೋದ್ರ ಮೂಲಕ ಏನು ನಮ್ಮ ಒಂದು ಒತ್ತಾಯ ಇದೆ, ಡಿಮ್ಯಾಂಡ್ ಅಲ್ಲ, ಇದು ನಮ್ಮ ಹಕ್ಕನ್ನು ನಾವು ಎಲ್ಲಿ ಪ್ರತಿಪಾದಿಸ.